ಕುಮಟಾ ತಾಲೂಕಿನ ಮಿರ್ಜಾನ್ನಲ್ಲಿ ಕಳುವಾದ ಬೈಕ್ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಹಳಕಾರ್ ರಸ್ತೆಯಲ್ಲಿ ಪತ್ತೆಯಾಗಿದ್ದು, ಈ ಕಳುವಾದ ಬೈಕನ್ನು ಪತ್ತೆ ಹಚ್ಚುವಲ್ಲಿ ಕುಮಟಾ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಕುಮಟಾ ತಾಲೂಕಿನ ಮಿರ್ಜಾನ್ನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಶಾಂತಿಕಾ ಎಲೆಕ್ಟ್ರಿಕಲ್ಸ್ ಅಂಗಡಿಯ ಮುಂಗಟ್ಟಿನಲ್ಲಿ ನಿಲ್ಲಿಸಿದ್ದ ಬೈಕ್ ಶುಕ್ರವಾರ ರಾತ್ರಿ ಕಳವು ಮಾಡಲಾಗಿತ್ತು. ನಾಗರಾಜ್ ಬೀರಪ್ಪ ನಾಯ್ಕ್ ಎಂಬುವವರಿಗೆ ಸೇರಿದ್ದ ಈ ಬೈಕನ್ನ ಅವರು ತಮ್ಮ ಅಂಗಡಿಯ ಮುಂಗಟ್ಟಿನೊಳಗೆ ನಿಲ್ಲಿಸಿದ್ರು. ಶನಿವಾರ ಬೆಳಿಗ್ಗೆ ನೋಡುವಷ್ಟರಲ್ಲಿ ಬೈಕ್ ಇರಲಿಲ್ಲ. ಯಾರೋ ಕಳ್ಳರು ರಾತ್ರೋರಾತ್ರಿ ಬೈಕನ್ನ ಹೊತ್ತೊಯ್ಯಲಾಗಿತ್ತು. ಬೈಕನ್ನು ಎಲ್ಲೆಡೆ ಹುಡುಕಾಡಿದ ನಾಗರಾಜ್ ಅವರಿಗೆ ಬೈಕ್ನ ಸುಳಿವು ಪತ್ತೆಯಾಗದ ಕಾರಣ ಕುಮಟಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆ ನಡೆಸುವ ಮೂಲಕ ಬೈಕನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಹಳಕಾರ ರಸ್ತೆಯಲ್ಲಿ ಕಳುವಾದ ಬೈಕ್ ಪತ್ತೆಯಾಗಿದ್ದು, ಆ ಬೈಕನ್ನು ಕುಮಟಾ ಪೊಲೀಸ್ ಠಾಣೆಗೆ ತಂದ ಪೊಲೀಸರು ಬೈಕ್ ಮಾಲೀಕರಿಗೆ ಒಪ್ಪಿಸುವ ಕಾನೂನು ಪ್ರಕ್ರಿಯೆ ನಡೆಸಿದ್ದಾರೆ. ದೂರು ದಾಖಲಾದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಬೈಕ್ ಪತ್ತೆ ಹಚ್ಚಿದ ಕುಮಟಾ ಠಾಣೆ ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. Canara plus news, Kumta.